ಶನೀಶ್ವರನಿಗೂ ಅಯ್ಯಪ್ಪನಿಗೂ ವಾದ ಆಗ್ತದೆ, ನೀನು ನನ್ನ ಭಕ್ತರನ್ನು ಮುಟ್ಟಬಾರದು ಅಂತ ಅಯ್ಯಪ್ಪ ಹೇಳ್ತಾನೆ. ಆವಾಗ ಶನೀಶ್ವರ ಕರ್ಮದ ಕಾನೂನು ಎಲ್ಲರಿಗೂ ಒಂದೇ ಅಂದಾಗ ಶನೀಶ್ವರನಿಗೆ ಅಯ್ಯಪ್ಪ ಹೇಳ್ತಾನೆ, ನೀನು ಹಿಡಿದಾಗ ಏನು ಮಾಡ್ತಿ? ಒಬ್ಬನ ಭಿಕ್ಷುಕ ಮಾಡ್ತಿ. ನನ್ನ ಭಕ್ತರು ವರ್ಷಕ್ಕೊಮ್ಮೆ ವಾಲಂಟಿಯರ್ ಆಗಿ ಭಿಕ್ಷುಕರಾಗಿ ವಾನಪ್ರಸ್ಥಿಗಳಾಗಿ ಬದುಕ್ತಾರೆ. ಎರಡು ಭಿಕ್ಷುಕನಿಗೆ ಎಷ್ಟು ಜೊತೆ ಬಟ್ಟೆ? ಎರಡು ಮೂರು ಜೊತೆ ಬಟ್ಟೆ, ಕಪ್ಪು ಬಟ್ಟೆ, ಭಸ್ಮ, ತುಳಸಿ ಮಾಲೆ ವಿಷ್ಣುವಿನ ಸಂಕೇತ, ಭಸ್ಮ ಶಿವನ ಸಂಕೇತ, ಆ ಕಪ್ಪು ಬಟ್ಟೆ ಶನಿಯ ಸಂಕೇತ. ನಲ್ವ ದೇಹದಲ್ಲಿ ನಲವತ್ತೆಂಟು ವಿಶೇಷ ನಾಡಿ ಇದೆ, ಅದಕ್ಕೆ ಒಂದು ಮಂಡಲ ಅಂತೀವಿ, ಮಂಡಲ ಪೂಜೆ. ಒಂದು ಮಂಡಲವನ್ನು ಒಬ್ಬರೊಬ್ಬರು ಕಾಲು ಮಂಡಲ ಮೂರು ದಿನ, ಹದಿನೈದು ದಿನ, ಮೂವತ್ತು ದಿನ, ನಲವತ್ತೆಂಟು ದಿನ, ಹದಿನೈದು ದಿನ ಹಾಗೆಲ್ಲ ಆಚರಿಸ್ತಾರೆ. ಅದು ಹೇಗಾರು ಮಾಡಲಿ. ಒಂದು ಮಂಡಲ ಪೂರ್ಣವ್ರತ, ಗುರುಸ್ವಾಮಿಯಿಂದ ದೀಕ್ಷೆ ತಗೊಂಡು, ಜಾತಿ ಶಾಸ್ತ್ರ ಯಾವುದೂ ಅಲ್ಲಿ ಒಳಪಡೋದಿಲ್ಲ, ಅಲ್ಲಿ ಅನುಷ್ಠಾನ ಮತ್ತು ಭಕ್ತಿ ಸಾಧನೆ ಮಾತ್ರ. ಮೂರು ಹೊತ್ತು ಭಜನೆ, ಮೂರು ಹೊತ್ತು ನದಿ ಸ್ನಾನ, ಮನೆಯಿಂದ ಊರಿಂದ ಹೊರಗೆ ದೇವಸ್ಥಾನದಲ್ಲಿ ವಾಸ, ಅದರ ಕಾಸ್ಮಿಕ್ ಪ್ಯೂರಿಟಿ ಟೆಂಪಲ್, ಅಲ್ಲಿ ನದಿ ಹರಿಯುವ ಎನರ್ಜಿ, ಕೈನೆಟಿಕ್ ಎನರ್ಜಿ, ಅದರಲ್ಲೂ ಶುದ್ಧಿ. ಆ ಶುದ್ಧಿ ಆದಮೇಲೆ ಅವನು ಮಸಾಲ ಫುಡ್ಗಳೆಲ್ಲ ಅವಾಯ್ಡು, ಸಾಧಾರಣ ಆಹಾರ ತಿನ್ನಬೇಕು. ದೇಹದ ತಾಪವು ಆರೋಗ್ಯವೂ ಸುಧಾರಿಸುತ್ತೆ. ನ್ಯಾಚುರೋಪತಿ ಶಬರಿಮಲೆ ವ್ರತ ಅಂದರೆ. ನೆಲದಲ್ಲಿ ಮಲಗೋದ್ರಿಂದ ಬ್ಯಾಕ್ ಪೇನ್ ಸ್ಟ್ರೈಟ್ ಆಗುತ್ತೆ, ಬೆನ್ನೋವುಗಳು ಕಮ್ಮಿ ಆಗ್ತದೆ, ಹೆಡ್ಡೇಕ್ ಕಮ್ಮಿ ಆಗುತ್ತೆ. ಮೂರೊತ್ತು ಶುಚಿಯಾಗಿರೋದ್ರಿಂದ ಮನಸ್ಸು ಹಗೂರ ಇರುತ್ತೆ. ಮೂರೊತ್ತು ಸ್ವಲ್ಪ ಟಿ ವಿ ಮೊಬೈಲ್ ಇಲ್ಲದೆ ಇರೋದ್ರಿಂದ ಬ್ರೈನು ಶಾಂತವಾಗಿರುತ್ತೆ. ಮೂರೊತ್ತು ಭಜನೆ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದ್ರಿಂದ ಸಮಾನತೆ ಬರ್ತದೆ. ಎಲ್ಲರ ಎಲೆ ಒಬ್ಬರೊಬ್ಬರು ತೆಗೆಯೋದ್ರಿಂದ ಅಹಂಕಾರ ಇಳಿಯುತ್ತೆ. ಮತ್ತು ಎಲ್ಲರೂ ಸಮಾನವಾಗಿರೋದ್ರಿಂದ ಆ ಸಮಾನತೆಯನ್ನು, ಮಾನಸಿಕ ಶಾಂತಿಯನ್ನು, ಮತ್ತೊಂದು ಪ್ರಕೃತಿ ಚಿಕಿತ್ಸೆ ಅಯ್ಯಪ್ಪನ ವ್ರತ ಅಂತ ಹೇಳಿದರೆ ಆ ಶನಿ ದೋಷ ಈ ನಲವತ್ತೆಂಟು ದಿನದಲ್ಲಿ ಹೋಗ್ತದೆ. ಈ ಶುದ್ಧೀಕರಣ ಎಲ್ಲ ಆದಮೇಲೆ ಮನೆಯವರ ಹತ್ರ ಎಲ್ಲ ವಾಕಿ ಇಸ್ಕೊಳ್ತಾರೆ, ನಾವು ಮಾಡಿದೆಲ್ಲ ಪಾಪಗಳು ಆ ಅನ್ನದಾನ ಪ್ರಭುವಿನ ಜಾಗದಲ್ಲಿ ಹೋಗಲಿ. ಈ ಮುಷ್ಟಿ ಅಕ್ಕಿ, ಮುಷ್ಟಿ ಅಂದರೆ ನಮ್ಮ ಹಾರ್ಟಿನ ಲೆಕ್ಕ, ಇದು ಪ್ರಾಣಶಕ್ತಿ. ನೆಕ್ಸ್ಟ್ ಬರ್ತೀನಿ ಇನ್ನೊಂದು ಕಾಣಿಕೆ. ನಾವೆಲ್ಲ ಒಂದೊಂದು ಕಾಣಿಕೆ ಕೊಡ್ತೀವಿ, ಕಾಣಿಪೊನ್ನು ಅಂತ ಹೇಳ್ತಾರಲ್ಲಿ. ಅಂದರೆ ತಪ್ಪು ಕಾಣಿಕೆಗಳು ಫ್ಯಾಮಿಲಿಯದೆಲ್ಲ ಅವ ಹೊರ್ತಾನೆ ಯಜಮಾನ ಆದವನು. ಆಮೇಲೆ ಒಂದು ತೆಂಗಿನಕಾಯಿ ಅಂದರೆ ನಮ್ಮ ಕಾಯ, ತಾನು ಮಾಡಿದ ಪಾಪಗಳನ್ನೆಲ್ಲ ಆ ಕಾಯಲ್ಲಿ ಹೊತ್ತು, ಅಗ್ನಿ ತೇಜಸ್ಸಿನ ಸಂಕೇತ ತುಪ್ಪ, ಇದನ್ನೆಲ್ಲ ಒಟ್ಟು ಮಾಡಿ ತಲೆ ಮೇಲೆ ಇಟ್ಕೊಂಡು ಗಂಟು, ಅವನ ಕರ್ಮದ ಗಂಟು ಹಿಡ್ಕೊಂಡು ಅವನು ಹೋಗು, ಆ ಕರ್ಮವನ್ನು ಅಲ್ಲಿ ಕಳ್ಕೊಳ್ತಾನೆ. ಇದಿಷ್ಟು ಅಯ್ಯಪ್ಪನ ವ್ರತದ ಹಿಸ್ಟ್ರಿ. ಯಾರು ಇದನ್ನು ಶ್ರದ್ಧೆ ಇಟ್ಟು ಮಾಡ್ತಾರೋ ಬರೆದು ಕೊಡ್ತೀನಿ, ಅವನಿಗೆ ಫಲ ಹಂಡ್ರೆಡ್ ಪರ್ಸೆಂಟ್ ಕಟ್ ಸಿಗೋದಂತೂ ಫಿಕ್ಸ್.